ಚಿಕ್ಕಮಗಳೂರು ನಗರ ಸೇರಿ ಜಿಲ್ಲೆಯಾದ್ಯಂತ ಒಂದು ತಿಂಗಳ ಉಪವಾಸ ವ್ರತಾಚರಣೆ ಪೂರೈಸಿದ ಮುಸ್ಲಿಂ ಸಮುದಾಯದವರು ಶ್ರದ್ಧಾಭಕ್ತಿ ದಾನ ಧರ್ಮದ ಸಂಕೇತವಾದ ಪವಿತ್ರ ರಂಜಾನ್ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದರು.
खुदा तलक ये रसाई जो खासो आम की है, खुदा तलक ये रसाई जो खासो आम की है, बशर पे कैसी इनायत माहे सयाम की है। माहे फैजान माहे ईमान मोहब्बत
ದೇವನ ಉಡುಗೊರೆಯ ಈದುಲ್ ಫಿತ್ರೆಂದೇ ಕರೆಸಿಕೊಳ್ಳುವ ಈ ಹಬ್ಬದ ಅಂಗವಾಗಿ ನಗರದ ವಿವಿಧ ಮೂಲೆಗಳಿಂದ ಸಮುದಾಯದ ಹಲವರು ಬೆಳಗ್ಗೆಯಿಂದಲೇ ಈದ್ಗಾ ಮೈದಾನ ಪ್ರವೇಶಿಸಲು ಮುಂದಾದರು. ಇಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರೆ ಶ್ರೇಷ್ಠ ಎಂಬ ನಂಬಿಕೆ ಹಿನ್ನೆಲೆಯಲ್ಲಿ ಕೆಲವೇ ನಿಮಿಷಗಳಲ್ಲಿ ಇಡೀ ಆವರಣ ಭರ್ತಿಯಾಯಿತು.
है रमज़ान, मोहब्बत है रमज़ान, माहे फैजान माहे ईमान, मोहब्बत है रमज़ान, मोहब्बत है रमज़ान। ये नूर नूर सहर बरकतों भरी इफ्तार, ये रहमतों में नहाए हुए
ಶ್ವೇತ ವಸ್ತ್ರಧಾರಿಗಳಾಗಿದ್ದ ಎಲ್ಲರೂ ಒಬ್ಬರ ಹಿಂದೆ ಮತ್ತೊಬ್ಬರಂತೆ ಸಾಲಾಗಿ ಕುಳಿತರು. ಮೌಲ್ವಿಗಳು ಸೂಚನೆ ನೀಡುತ್ತಿದ್ದಂತೆ ಅಲ್ಲಾಹು ಸ್ಮರಣೆಯೊಂದಿಗೆ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಪರಸ್ಪರ ಆಲಿಂಗನ ಮಾಡಿಕೊಂಡು ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು.
दरो दीवार। ये नूर नूर सहर बरकतों भरी इफ्तार, ये रहमतों में नहाए हुए दरो दीवार, ये ज़ौक़ शौक से भरपूर नन्हे रोज़ेदार।
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಈದ್ ಎಂದರೆ ಹಬ್ಬ, ಫಿತಾರ್ ಎಂಬುದು ದಾನದ ಸಂಕೇತವಾಗಿದೆ. ಹೀಗಾಗಿ ರಂಜಾನ್ ದಾನ ಧರ್ಮಗಳ ಹಬ್ಬ. ವರ್ಷದೊಳಗೆ ದುಡಿದ ಹಣದಲ್ಲಿ ಒಂದಿಷ್ಟನ್ನು ಸಮುದಾಯದ ಉಳ್ಳವರು ಬಡವರಿಗೆ ದಾನ ಮಾಡುವುದು ಈ ಹಬ್ಬದ ಪ್ರತೀಕವಾಗಿದೆ ಎಂದರು.
ಜನ್ಮ ದಿನಾಚರಣೆ ಆರನೇ ಶತಮಾನದಲ್ಲಿ ಆಗ್ತದೆ. ಅವರ ಮೆಕ್ಕಾದಲ್ಲಿ ಜನಿಸಿ ಅಂದು ಇಸ್ಲಾಂ ಧರ್ಮದ ಪ್ರಮುಖ ಗುರುಗಳಾಗಿ ಹೊರಹೊಮ್ಮೋದ್ಕಿಂತ ಮೊದಲು ಅವರು ಮೆಕ್ಕಾದಲ್ಲಿ ಅವತ್ತಿನ ವ್ಯವಸ್ಥೆಗಳಲ್ಲಿ ಬಡವರ ಪರ ಧ್ವನಿ ಎತ್ತಿ ಅವರು ಮೆಕ್ಕಾದಿಂದ ಮದೀನಕ್ಕೆ ಹೋಗ್ತಾರೆ. ಆ ಮೆಕ್ಕಾದಿಂದ ಮದೀನಕ್ಕೆ ಹೋಗುವ ಸಂದರ್ಭದಲ್ಲಿ ಅವರಿಗೆ ಹಲವಾರು ತೊಂದರೆಗಳನ್ನ ಅವತ್ತಿದ್ದಂತ ವ್ಯವಸ್ಥೆ ಮಾಡ್ತಾರೆ. ಆಗ ಅವರು ಮದೀನಕ್ಕೆ ಹೋಗಿ ಅಲ್ಲಿ ತಮ್ಮ ಎಲ್ಲ ಬಡವರ ಪರ ಅಲ್ಲಾನ ಮುಖಾಂತರ ಪ್ರಾರ್ಥನೆ ಮಾಡಿ ಬಡವರ ಕಷ್ಟಗಳನ್ನ ನಿವಾರಿಸಿದ ನಂತರ ಮಹಮ್ಮದ್ ಪೈಗಂಬರ್ ಅವರು ಪ್ರವಾದಿ ಮೈಬತ್ ಮೈ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರು ಆಗ್ತಾರೆ. ಆಗ ಯಾರು ಮೆಕ್ಕಾದಿಂದ ಕಳಿಸಿರ್ತಾರೆ ಅದೇ ಜನ ಅವರನ್ನ ಹಾರ ಹಾಕಿ ಸ್ವಾಗತ ಮಾಡಿ ಮದೀನಕ್ಕೆ ಕರ್ಕೊಂಬಂದಿದ್ದು ಅದು ಇಡೀ ಪ್ರಪಂಚದ ಒಂದು ಹೆಮ್ಮೆಯ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹಬ್ಬದ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಮುಖ್ಯ ರಸ್ತೆಗಳಲ್ಲಿ ವಾಹನ ದಟ್ಟಣೆ ಅಧಿಕವಾಗಿದ್ದು, ನಿಯಂತ್ರಣ ಮಾಡುವಲ್ಲಿ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸರು ಬಿಸಿಲು ಎನ್ನದೇ ಕಾರ್ಯನಿರ್ವಹಿಸುತ್ತಿದ್ದು, ಇವರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ये रोशनी ये दमक सब्र के मकाम की है। माह फैजान माह ईमान, मोहब्बत है रमजान, मोहब्बत है रमजान। माह फैजान माह ईमान, मोहब्बत है रमजान, मोहब्बत है रमजान। सल्ले अला सय्यदना मुहम्मदिन, सल्ले अला सय्यदना मुहम्मदिन। ये भूख प्यास ये सख्ती तो एक सादत है, जो वक्त रोज़े में गुजरे वही इबादत है।
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಸಮುದಾಯದ ಮುಖಂಡರು ಉಪಸ್ಥಿತರಿದ್ದು, ಮುಸಲ್ಮಾನ ಬಾಂಧವರು ಭಾಗಿಯಾಗಿದ್ದರು.
ये भूख प्यास ये सख्ती तो एक सादत है, जो वक्त रोज़े में गुजरे वही इबादत है। ये मोमिनों का चलन जाहिदों की आदत है, नवीद खुल्द सुनाती हवा जो शाम की है। खुदा तलक ये रसाई जो खासो आम की।